ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನು ದಯಪಾಲಿಸಲಿ. ನಿಮ್ಮ ಜೀವನ ಸುಖಕರವಾಗಿರಲಿ, ನಿಮ್ಮ ವೈವಾಹಿಕ ಜೀವನ ಇರಲಿ, ನಿಮ್ಮ ಪ್ರೀತಿಯ ಜೀವನ ಇರಲಿ, ಏನೇ ಒಂದು ಸಮಸ್ಯೆ ಇದ್ರೂ ಅದು ಪರಿಹಾರ ಆಗಲಿ, ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಅಡೆತಡೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನನಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಒಂದು ಬೆಂಬಲ, ಸಪೋರ್ಟ್ ನನಗೆ ಸಿಕ್ಕಿದ ಥರ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ಬೋದು ನೀವು, ಅದು ನಿಮ್ಮ ವೈಯಕ್ತಿಕ ವಿಷಯ ಕೂಡ ಇರ್ಬೋದು. ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ, ಹಾಗೆಯೇ Mantra ಜಪವನ್ನು ಸಹಿತ ಮಾಡ್ತೇನೆ. ಪ್ರಾರ್ಥನೆಗೆ ಅದ್ಭುತವಾದಂತಹ ಶಕ್ತಿ ಉಂಟು. ಪವಾಡಗಳು, ಮಿರಕಲ್ ಅನ್ನೋದು ಪ್ರಾರ್ಥನೆಯಿಂದ, ಮಂತ್ರಗಳಿಂದ ಸಂಭವಿಸುತ್ತೆ. ಹಾಗಾಗಿ ಏನೇ ಒಂದು ನೋವಿದ್ರೂ ನೀವು ನನ್ನ ಜೊತೆ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಸಂಬಂಧ ಇರ್ಬೋದು. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು ಆ ವ್ಯಕ್ತಿ, ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡದೇ ಇರ್ಬೋದು, ನಿಮ್ಮ ಜೊತೆ ಈಗ ಮಾತನಾಡದೇ ಇರ್ಬೋದು, ನಂಬರ್ ಬ್ಲಾಕ್ ಮಾಡಿರ್ಬೋದು. ಆ ವ್ಯಕ್ತಿ ಈ ಥರ ಯಾಕೆ ಮಾಡ್ತಾ ಇದ್ದಾರೆ, ಏನಾಗ್ತಾ ಉಂಟು, ನಿಮ್ಮ ಪ್ರೀತಿಯಲ್ಲಿ ಮುಂದೇನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡುವ. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಆ ವ್ಯಕ್ತಿಯ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳಿ, ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಸೊ ಅದರಿಂದ ನಿಮಗೇನು ಅನ್ವಯ ಆಗುತ್ತೆ, ಇದು ಜನರಲ್ ಆಗಿರುತ್ತೆ. ಹಾಗಾಗಿ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ. ಅಂದರೆ ವಿಡಿಯೋ ನೋಡುವಾಗ ಹೌದು ಇದು ನನಗೆ ಹೇಳ್ತಾ ಇರೋದು, ನಮ್ಮ ಲೈಫಲ್ಲಿ ಹೀಗೇನೆ ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಹೇಗೆ ಪ್ರೀತಿ ಆಯಿತು, ಯಾವ ಥರ ಈ ಥರ ರಿಲೇಷನ್ಶಿಪ್ ಮುಂದುವರಿಯಿತು ಅನ್ನೋದೇ ಅವರಿಗೆ ಗೊತ್ತಾಗಿಲ್ಲ. ಸೊ ಅದರ ಬಗ್ಗೆ ಈಗಲೂ ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ನೀವು ಸರ್ಪ್ರೈಸನ್ನು ವೆಯ್ಟ್ ಮಾಡ್ಬೋದು. ಸೊ ಅದು ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ಬ್ರೇಕಪ್ ಆಗಿದ್ದರೆ ಸೊ ಅವರು ರಿಟರ್ನ್ ಲೈಫ್ಗೆ ಬರೋದ್ರ ಬಗ್ಗೆ ಇರಬಹುದು. ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿದ್ದೀರಾ.
ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಉಂಟು, ದುಃಖ ಉಂಟು, ಹತಾಶೆ ಉಂಟು, ನಿರಾಶೆ ಉಂಟು, ಆದ್ರೂ ಒಂದು ಚೈತನ್ಯ ಕೂಡ ಉಂಟು. ನೀವು ಅವರ ಮೇಲೆ ಸುಮ್ಮ ಸುಮ್ಮನೆ ಡೌಟ್ ಮಾಡ್ತಾ ಇದ್ದೀರಿ ಅಂತ ಅವ್ರು ಅಂದ್ಕೊಳ್ತಾರೆ. ಆದರೆ ನಿಮ್ಮ ಪ್ರೀತಿ ಆಳ ಎಷ್ಟು ಉಂಟಂತ ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ರೂ ನಿಮ್ಮನ್ನು ಸಪ್ರೇಟಾಗಿ ನೋಡ್ತಾ ಇರ್ತಾರೆ, ಸೀಕ್ರೆಟಾಗಿ ವಾಚ್ ಮಾಡ್ತಾ ಇರ್ತಾರೆ. ಸೊ ಕೆಲವೊಂದು ಸಲ ಅವರಿಗೆ ನೀವು ಅವರಿಗೆ ಇಷ್ಟ ಇಲ್ಲದ ವ್ಯಕ್ತಿ ಜೊತೆ ಮಾತನಾಡೋದಿರ್ಬೋದು. ಸೊ ಅಂದರೆ ಬೇರೆ ಹುಡುಗಿ ಜೊತೆ, ಬೇರೆ ಹುಡುಗನ ಜೊತೆ. ಸೊ ಅದು ಎಲ್ಲ ಒಂದು ಕಡೆ ಅವರಿಗೆ ಕಸಿವಿಸಿ ಆಗುತ್ತೆ ಮನಸ್ಸಿಗೆ. ಅಂದರೆ ನಾನು ಇಷ್ಟಪಟ್ಟಂಥ ಹುಡುಗಿ ಅಥವಾ ಹುಡುಗ ನಮ್ಮನ್ನು ಬಿಟ್ಟು ಬೇರೆಯವ್ರ ಜೊತೆ ಮಾತನಾಡಬಾರ್ದು. ಸೊ ಎಲ್ಲ ಒಂದು ಕಡೆ ಇದು ಆ ವ್ಯಕ್ತಿಯನ್ನು ತಡೀತಾ ಉಂಟು. ಎಲ್ಲ ಒಂದು ಕಡೆ ಇವತ್ತು ನನಗೆ ಪರ್ಫೆಕ್ಟ್ ಮ್ಯಾಚ್ ಹೌದಾ ಅಲ್ವಾ? ಸೊ ಅವರಿಗೇನೆ ಒಂದು ಕನ್ಫ್ಯೂಷನ್, ಅವರಿಗೇನೆ ಒಂದು ಕಸಿವಿಸಿ ಮನಸ್ಸಿನಲ್ಲಿ, ಏನಕ್ಕೆ ಈ ಥರ ಆಗ್ತಾ ಉಂಟು. ನೆಗೆಟಿವ್ ಆಗಿ ಅಂತ ಅಲ್ಲ, ಅತಿಯಾದ ಪ್ರೀತಿ, ಅತಿಯಾದ ವ್ಯಾಮೋಹ ಇರ್ಬೋದು, ಪೊಸೆಸಿವ್ನೆಸ್ ಇರ್ಬೋದು. ಸೊ ಎಲ್ಲನೂ ಅವರಿಗೆ ಕಾಡುತ್ತೆ. ತುಂಬ ಡೀಪಾಗಿ ನಿಮ್ಮನ್ನು ಹಚ್ಕೊಂಡಿದ್ದಾರೆ. ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅದನ್ನೆಲ್ಲ ಬಿಟ್ಟು ಸೊ ಆ ವ್ಯಕ್ತಿ ಸ್ಟಾರ್ಟಿಂಗಲ್ಲಿ ಹಿಂಗಿದ್ರು, ನಿಮ್ಮನ್ನು ಯಾವ ಥರ ಪ್ರೀತಿ ಮಾಡ್ತಾಯಿದ್ರು, ಸೊ ನಿಮಗೋಸ್ಕರ ಎಷ್ಟು ಟೈಮ್ ಕೊಡ್ತಾಯಿದ್ರು. ಹಾಗಾಗಿ ಈ ರಿಲೇಷನ್ಶಿಪ್ಪು ಎಂಡಾಯ್ತಾ ಅಂತ ಹೇಳಿದರೆ ಖಂಡಿತವಾಗಿ ಇದು ಎಂಡಾಗುವಂತಹ ರಿಲೇಷನ್ಶಿಪ್ ಅಲ್ಲ. ಇಲ್ಲಿ ಒಂದು ಹೊಸ ಅಧ್ಯಾಯ ಸ್ಟಾರ್ಟ್ ಆಗುತ್ತೆ. ನಿಮ್ಮನ್ನು ನೋಡಿದರೆ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಎಷ್ಟೇ ಕೋಪ ಇರ್ಬೋದು, ಏನೇ ಒಂದು ವಿಷಯಕ್ಕೆ ಮಿಸ್ ಅಂದರೆ ಭಿನ್ನಾಭಿಪ್ರಾಯಗಳಿರ್ಬೋದು, ಅದೆಲ್ಲನೂ ಕ್ಲಿಯರ್ ಆಗುತ್ತೆ. ನಿಮ್ಮನ್ನು ನೋಡಿದ ತಕ್ಷಣ ಎಷ್ಟೇ ಕೋಪ ಇದ್ರೂ ಸಮಾಧಾನ ಆಗ್ತಾರೆ ಆ ವ್ಯಕ್ತಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ನೀವಿದ್ರೆ ಮಾತ್ರ ಅವರ ಲೈಫಲ್ಲಿ ಅವರು ಖುಷಿಯಾಗಿರ್ತಾರೆ ಅನ್ನೋದು ಅವರಿಗೂ ಗೊತ್ತುಂಟು, ಅದು ನಿಮಗೆ ಕೂಡ ಗೊತ್ತುಂಟು. ನೀವು ತುಂಬ ಅರ್ಥ ಮಾಡ್ಕೊಂಡಿದ್ದೀರಾ ಒಬ್ಬರನ್ನೊಬ್ಬರು, ಅರ್ಥ ಮಾಡಿಕೊಳ್ಳದಂತಹ ಜೋಡಿ ಅಲ್ಲ. ಸೊ ಚೆನ್ನಾಗಿ ಇಬ್ಬರು ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ. ನೀವೇನಂತ ಅವ್ರಿಗೆ ಗೊತ್ತು, ಅವರೇನಂತ ನಿಮ್ಗೆ ಗೊತ್ತು. ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ಸೊ ಈ ರಿಲೇಷನ್ಶಿಪ್ ಅಷ್ಟು ಸುಲಭದಲ್ಲಿ ಬಿಟ್ಟು ಹೋಗುವಂಥದ್ದಲ್ಲ. ಇಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದೆಲ್ಲನೂ ಕ್ಲಿಯರ್ ಆಗಿ ಎಟ್ the end ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಪ್ರೀತಿ ಅನ್ನೋದು ಇಲ್ಲಿ ಶಾಶ್ವತವಾಗಿ ಉಂಟು. ಕೆಲವೊಂದು ಚೇಂಜಸ್ ಅನ್ನೋದು ನೀವು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಅದು ಏನಂತ ಆ ವ್ಯಕ್ತಿ ನಿಮಗೆ ಹೇಳಿದ್ದಾರೆ. ಸೊ ಅವ್ರು ಕೂಡ ಚೇಂಜ್ ಆಗ್ತಾರೆ.
ಸ್ವಲ್ಪ ನೀವು ಅವರ ಮೇಲೆ ಸಂಶಯ ಅಂದರೆ ಒಂದು ಥರ ನೆಗೆಟಿವ್ ಆಲೋಚನೆಯಲ್ಲಿ ಇರಬೇಡಿ, ಪಾಸಿಟಿವ್ ಆಲೋಚನೆಗೆ ಬನ್ನಿ, ಎಲ್ಲನೂ ಸರಿಯಾಗುತ್ತೆ. ನಿಮಗೆ ನಿಮ್ಮ ವ್ಯಕ್ತಿಯ ಮೇಲೆ ನಂಬಿಕೆ ಇರಲಿ, ನಿಮ್ಮ ಪ್ರೀತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ. ಆಟೋಮೆಟಿಕ್ಕಾಗಿ ಪ್ರೀತಿಯಲ್ಲಿ ನೀವು ಒಂದು ಹೊಸ ಬಿಗಿನಿಂಗನ್ನು ಕಾಣ್ತೀರಾ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ಎಲ್ಲನೂ ಸರಿಯಾಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ, ಯಾವುದಕ್ಕೂ ಹೆದರಬೇಡಿ, ಕಣ್ಣೀರು ಹಾಕಬೇಡಿ, ಧೈರ್ಯವಾಗಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಮನೆಯವರನ್ನು ಪ್ರೀತಿಸಿ, ನಿಮ್ಮವರನ್ನು ನೀವು ಪ್ರೀತಿಸಿ, ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.